ಅದು ಓಡುತ್ತೆ ಗಾಡಿ ಹಾಕಿ.
ಅವರಿಗೆ ರೂಟ್ ಗೊತ್ತಿರೋದಲ್ಲ, ಹಾಗಾಗಿ ಎಳೆದು ಹೋಗ್ತಾರೆ.
ಹೌದು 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 ಹೌದು.
ನಾವು ಈ ಒಳ್ಳೆ ಗಾಡಿನಲ್ಲಿ
ಇಂಪಾರ್ಟೆಂಟ್ ಗಾಡಿ ಏನಂತ ತಿಳ್ಕೊಂಡಿದ್ದೆ?
ನಿಧಾನ ಹೋಗಬೇಕು. ಸೊ ನಾವೀಗ ಹೈವೇಯಿಂದ ಒಳಗಡೆ ಹೋಗ್ತಾ ಇದ್ದೀವಿ.
ಅಲ್ಲಿ ನಿಲ್ಸ್ಕೊಬೋದು ಸುಮ್ಮನೆ ಓಮಿನಿಯವರು ಇಲ್ಲ.
ಹ್ಞೂ, ಇಲ್ಲ ರೈಟ್. ಸೊ ಫ್ರೆಂಡ್ಸ್, ಕೆಲವು ದಿನಗಳ ಹಿಂದೆ ನಾನೊಂದು konanduru ಹತ್ರ ಒಂದು ಒಂಬತ್ತು ಎಕರೆ ಖಾಲಿ ಜಾಗ ಇದೆ ಅಂತ ವೀಡಿಯೋ ಮಾಡಿ ಹಾಕಿದ್ದೆ. ಸೊ ಅದರದ್ದು ಅಪ್ಡೇಟೆಡ್ ವೀಡಿಯೋ ಮತ್ತೆ ಹಾಕ್ತೀನಿ ಅಂತ ಹೇಳಿದ್ದೆ. ಆ ಕೆಲಸಕ್ಕೆ ಇವತ್ತು ಬಂದಿದ್ದೀನಿ. ಇದು ನೋಡಿ, ಒಂಬತ್ತು ಎಕರೆ ರೆಕಾರ್ಡು, ಒಟ್ಟೊಂದು ಹದಿನೈದು ಎಕರೆಗೆ ಫೆನ್ಸಿಂಗ್ ಆಗಿರುವಂಥ ಬ್ಯೂಟಿಫುಲ್ ಜಾಗ, ಖಾಲಿ ಜಾಗ ಕೋಣಂದೂರಿನ ಹತ್ತಿರದಲ್ಲಿದೆ.
ನಾವು ಹಿಂದಿನ ದಿವಸ ಹೋಗಿದ್ದು, ನಾವು ಹಿಂದಿನ ದಿನ ಬಂದಿದ್ದು. ರಾತ್ರಿ ಮಳೆ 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 ಕರೆಕ್ಟ್. ಆ ಎದುರುಗಡೆ ಪೂರಾ ಕೆಸರು ಮಯ ಆಗಿದೆ, ಕೆಸರು ಮಯ ಆಗಿದೆ.
ಸೊ ಹಿಂದೆ ಹೇಳಿದ ವಿಡಿಯೋ ಮುಂದುವರಿದ ಭಾಗ. ಇದರಲ್ಲಿ ಒಂದು Borewell ಇದೆ, ರನ್ನಿಂಗ್ Borewell. ನೀರಿನ ನೀರಿನ ಎಂಥದ್ದು ನೀರಿನ ಮೂಲ ಒಂದು Borewell ಇದೆ ಅಲ್ಲ ಶೆಟ್ರೆ. ಜಾಗ ತುಂಬ ಚೆನ್ನಾಗಿದೆ. ಖಾಲಿ ಜಾಗ ಖಾಲಿ ಜಾಗ ಖಾಲಿ ಜಾಗ ತೋಟ ಮಾಡುವಂಥ ಜಾಗ ಬೇಕು ಅಂತ ಸುಮಾರು ಜನ ಕೇಳ್ತಾ ಇರ್ತೀರಿ. ಸೊ ಇದೊಂದು ಒಳ್ಳೆ ಖಾಲಿ ಜಾಗ, ಬ್ಯೂಟಿಫುಲ್ ಲೊಕೇಶನಲ್ಲಿ. ಹೈವೇ, ಸ್ಟೇಟ್ ಹೈವೇಯಿಂದ ಜಸ್ಟ್ ಒಂದು ನೂರು ಮೀಟ್ರು, ನೂರು ಮೀಟ್ರು ಇಲ್ಲ ಸಾರಿ, ಒಂದು ಐವತ್ತು ಮೀಟ್ರಲ್ಲಿ ಈ ಜಾಗ ನಿಮಗೆ ಸಿಗುತ್ತೆ. ಇದೊಂದು ಫೌಂಡೇಶನ್ ಹಾಕಿರುವಂಥ ಜಾಗ, ಮನೆ ಕಟ್ಟಲಿಕ್ಕೆ ಅಂತ ಕಾಣುತ್ತೆ. ಹಳೆ ಮನೆ, ಅದೇನೋ ಇದ್ರ ಡೀಟೇಲ್ ನನಗೆ ಗೊತ್ತಿಲ್ಲ, ಬಟ್ ಜಾಗ ಚೆನ್ನಾಗಿದೆ. ದಿಕ್ಕು ನೋಡೋಣ. ದಿಕ್ಕು ನೋಡೋದಾದರೆ ಪೂರ್ವಕ್ಕೆ ಚೆನ್ನಾಗಿದೆ, ಮನೆ ಕಟ್ಟಲಿಕ್ಕೆ ಪೂರ್ವಕ್ಕೆ ಚೆನ್ನಾಗಿದೆ. ಪೂರ್ವ ಫೇಸ್ ಮಾಡಿಕೊಂಡ್ರೆ ಸ್ವಲ್ಪ ತಗ್ಗಿನ ಜಾಗ. ನಾವೇನು ಬೌಂಡ್ರಿ ಸ್ಟಾರ್ಟಿಂಗ್ನಲ್ಲಿ ಬಂದ್ವಿ, ಅಲ್ಲಿಂದ ಸೀದಾ ಬಂದರೆ ಪೂರ್ವಕ್ಕೆ ತಗ್ಗಿನ ಜಾಗ. ಮನೆ ಪೂರ್ವಾಭಿಮುಖವಾಗಿ ಕಟ್ಟಿದ್ರೆ ಆಗುತ್ತೆ. ಉತ್ತರ ಸ್ವಲ್ಪ ಲೆವೆಲ್ ಆಗಿದೆ. ಇದು ಸೌತು, ಸೌತು ಕಡೆ ಹೋಗ್ತಾ ಇದ್ದೀವಿ. ಸೊ ಟೋಟಲ್ ಹದಿನೈದು ಎಕರೆಗೂ ನಾನು ಆವಾಗ ಹೇಳ್ದಂಗೆ ಫುಲ್ಲು ಬೇಲಿ ಇದೆ. ಅಡಿಕೆ ತೋಟ ಮಾಡುವಂಥ ಜಾಗ, ಹೊಸದಾಗಿ ತೋಟ ಮಾಡ್ಬೋದು. ಇದ್ರದ್ದು ಜಾಸ್ತಿ ಮಾಹಿತಿ ಏನು ಕೊಡಲಿಕ್ಕಿಲ್ಲ. ಸೊ ಇಷ್ಟು ಇದೆ ಡೀಟೇಲು. ಸೊ ಒಟ್ಟೊಂದು ಹದಿನೈದು ಎಕರೆ ಜಾಗ, ಒಂಬತ್ತು ಎಕರೆ ರೆಕಾರ್ಡು, Konanduru ಹೈವೇನಲ್ಲಿ, ತೀರ್ಥಹಳ್ಳಿಯಿಂದ ಕೋಣಂದೂರು ಹೈವೇನಲ್ಲಿ. ನಾನು ಪಕ್ಕಾ ನಿಮ್ಮ ಪಿನ್ ಲೊಕೇಶನ್ ಹೇಳೋದಿಲ್ಲ. ಪಿನ್ ಲೊಕೇಶನ್ನು ಕೆಲವರು ಬೈತೀರಿ, ಕಮೆಂಟ್ ಮಾಡ್ತೀರಿ, ಏನು ರೀ ನೀವು ಲೊಕೇಶನ್ ಹೇಳಲ್ಲ ಅಂತ. ನಮ್ಮ ಕೆಲಸ ಅಲ್ಲಿಗೆ ಕ್ಲೋಸ್ ಆಗ್ತದೆ. ಆಮೇಲೆ ನೀವು ನೇರವಾಗಿ ಹೋಗ್ತೀರಿ. ನಾವೇನು ಮಾಡೋಣ, ಬ್ರೋಕರ್ಗಳೆಲ್ಲ ಪಿನ್ ಲೊಕೇಶನ್ ಹೇಳಲ್ಲ. ನೋಡಿ, ಜಾಗದ ಬಗ್ಗೆ ಸಾಕಷ್ಟು ಜನಕ್ಕೆ ಲೋಕಲೈಟ್ಸಿಗೆ ಗೊತ್ತಿರುತ್ತೆ. ಇದು ನಮ್ಮ ಕೆಲಸ, ನಾವು ಇಷ್ಟು ಮಾಡಿದ್ದೀನಿ. General Property ಅದೊಂದು ವಿಚಾರ. ಯಾರಾದರೂ ಆಸಕ್ತಿ ಇದ್ದರೆ ನೇರವಾಗಿ ಫೋನ್ ಮಾಡಿ. ಕೆಲಸ ಈಸಿಯಾಗಿ ಮಾಡಿಕೊಡ್ತೀವಿ. Up to the registration paper work ಏನಿದೆ ಈ ಥರದ್ದೆಲ್ಲ ನಾವು ನೀಟಾಗಿ ಮಾಡಿಕೊಡ್ತೀವಿ. ಇನ್ನು ಸಾಕಷ್ಟು ಜನ ತುಂಬ ಬುದ್ಧಿವಂತರು ಕೆಲವರು ಇದ್ದಾರೆ. ಕೆಲವು ಜನಗಳು ಲೊಕೇಶನ್ ನೋಡ್ಕೊಂಡು ಬಂದು ಜಾತಕ ಎಲ್ಲ ನೋಡಿ ಯಾರು ಓನರ್ ಅಂತ ನೋಡಿ ವ್ಯವಹಾರನ ಮಾಡಿದ್ದಾರೆ. ಅದು ನಾನು ಹಿಂದೆ ವಿಡಿಯೋದಲ್ಲೂ ತೋರಿಸಿದ್ದೀನಿ, ಹೇಳಿದ್ದೀನಿ. ನಡೆಯುತ್ತೆ, ಏನು ಮಾಡೋಕ್ಕಾಗಲ್ಲ. ಇದು ಒಳ್ಳೆ ಖಾಲಿ ಜಾಗ, ತೋಟ ಮಾಡಲಿಕ್ಕೆ ಅನುಕೂಲವಾಗಿರುವಂಥ ಜಾಗ, ಬ್ಯೂಟಿಫುಲ್ ಲೊಕೇಶನ್ನು. ಫೋನ್ ಮಾಡಿ ಫ್ರೆಂಡ್ಸ್, ಯಾರಾದರೂ ಆಸಕ್ತರಿದ್ದರೆ ಖಾಲಿ ಜಾಗ ನೋಡುವಂಥವ್ರು ಫೋನ್ ಮಾಡ್ಬೋದು. ಸ್ವಲ್ಪ ಸುದೀರ್ಘವಾಗಿದೆ ವಿಡಿಯೋ, ನೋಡಿದ್ರಿ ಇಷ್ಟೊತ್ತು. Thank you for watching. ಇದ್ರ ಬಗ್ಗೆ ಇನ್ನೊಂದು ಹೇಳೋದಾದ್ರೆ ನೋಡಿ, ಸುಮಾರು ಒಂದು ಅರ್ಧ ಎಕರೆ ಈ ಥರ ಜಂಬಿಟ್ಟಿಗೆನೇ ಇದೆ. ಜಂಬಿಟ್ಟಿಗೆ ಮಣ್ಣು, ಜಂಬಿಟ್ಟಿಗೆ ಏನಂತ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಅಂತ ನೋಡಿ ಗೂಗಲ್ ಸರ್ಚ್ ಮಾಡಿ. ತುಂಬ ಗಟ್ಟಿಯಾಗಿರೋ ಜಾಗ. Okay friends, thank you.